ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ನಾನು ನಿಮ್ಮ ಸರಸ್ವತಿ ಪ್ರಕಾಶ್. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಇರುತ್ತೆ ಅಂದರೆ ಡೈಲಿ ವ್ಲಾಗ್. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮ ಮನೆ ದೇವರಿಗೆ ಹೋಗಿ ಸ್ವಲ್ಪ ಹಣ್ಣು ತುಪ್ಪ ಎಲ್ಲ ಮಾಡಿಸಿ ಪೂಜೆ ಮಾಡಿಸೋದಿದೆ. ಹಂಗಾಗಿ ಬೆಳಗ್ಗೆನೇ ನಾನು 4:30ಗೆ ಎದ್ದಿದ್ದೆ. ಎದ್ಬಿಟ್ಟು ಎಲ್ಲ ಮುಂದ್ಗಡೆ ಅಂಗಳ ಎಲ್ಲ ಗೂಡಿಸ್ಬಿಟ್ಟು ತೊಳೆದು ರಂಗೋಲಿ ಹಾಕಿ ಒಳಗಿನ ನೆಲ ಎಲ್ಲ ಸಾರಿಸ್ಬಿಟ್ಟು ಗುಡಿಸಿ ಮನೆ ಎಲ್ಲನೂ ಒಂದು ಕಡೆಯಿಂದ ಕ್ಲೀನ್ ಮಾಡಿದೆ. ದೇವಸ್ಥಾನಕ್ಕೆ ಹೋಗೋದಲ್ಲ, ಹಂಗಾಗಿ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಬಂದೆ. ಎಲ್ಲ ಕ್ಲೀನ್ ಆಯಿತು. 6 ಗಂಟೆ ಒಳಗೆ ಮನೆಗೆ ಎಲ್ಲ ಕೆಲಸನೂ ಮುಗ್ದಿತ್ತು. ನೋಡಿ, ಈ ಥರ ಮನೆ ಆಲ್ಮೋಸ್ಟ್ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಆಗಿದೆ. ಸ್ವಲ್ಪ ನೋಡಿ, ನಮ್ಮ ಮನೆಯವರು ನನ್ನ ಮಗಳು ಇನ್ನೂ ಮಲಗಿದ್ದಾರೆ ರೂಮಲ್ಲಿ. ನಾನು ಒಂದು ಕಡೆಯಿಂದ ಎಲ್ಲ ದೇವ್ರ ಸಾಮಾನನ್ನು ರಾತ್ರಿನೇ ಎಲ್ಲ ತೊಳೆದಿಟ್ಬಿಟ್ಟಿದ್ದೆ ನಾನು. ಮತ್ತು ಬೆಳಗ್ಗೆ ಪೂಜೆ ಮಾಡೋಕೆ ಲೇಟ್ ಆಗುತ್ತಂತೆ, ಭಾನುವಾರ ಆಗಿರೋದ್ರಿಂದ ಮನೆ ದೇವರು ವಾರ ಮಾಡೋದು ಸ್ವಲ್ಪ ಲೇಟ್ ಆಗ್ಬಿಡುತ್ತೆ ಎಲ್ಲ ಅಂಥೇಳಿ ತೊಳೆದಿಟ್ಟಿದ್ದೆ. ರಾತ್ರಿನೇ ಎಲ್ಲ ತೊಳೆದು ಕ್ಲೀನ್ ಮಾಡಿಟ್ಟಿದ್ದೆ. ಆಲ್ಮೋಸ್ಟ್ ಮನೆ ಎಲ್ಲ ಕ್ಲೀನ್ ಆಯಿತು. ದೇವಸ್ಥಾನಕ್ಕೆ ಹೋಗೋದನ್ನ ಎಲ್ಲ ಪ್ಯಾಕ್ ಮಾಡಿ ಇಲ್ಲಿಟ್ಟಿದ್ದೀವಿ. ಹಣ್ಣು ತುಪ್ಪ ಮಾಡಿಸೋದು, ಹಣ್ಣು ಕಾಯಿ ಎಲ್ಲನೂ ಜೋಡಿಸಿ ಇಲ್ಲಿಟ್ಟಿದ್ದೀನಿ. ನೋಡಿ, ಎಲ್ಲದು ಕ್ಲೀನ್ ಆಗಿದೆ ಮನೆ ಆಲ್ಮೋಸ್ಟು. ಗ್ಯಾಸ್ನು ಎಲ್ಲ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಗ್ಯಾಸ್ಗೂ ನಾನು ವಾರ ವಾರ ಈ ಥರ ಪೂಜೆ ಮಾಡ್ತೀನಿ. ಪೂಜೆ ಎಲ್ಲ ಮಾಡಾಯಿತು. ಈಗ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋಣ. ಬೆಳಗ್ಗೆನೇ ಇನ್ನೂ ಚಳಿ, ತುಂಬ ಚಳಿ. 5:30 ನಾನು ಬಿಸಿನೀರು ಕಾಯೋಕೆ ಇಟ್ಟಾಗ 5:30 ಆಗಿತ್ತು. ನೀರು ಕಾಯಿಸ್ಕೊಂಡು ಕುಡಿದ್ಬಿಡೋಣ ಅಂತಂದು ನೀರು ಕಾಯೋಕೆ ಇಡ್ತಾಯಿದ್ದೀನಿ ನೋಡಿ. ಈ ಥರ ನೀರು ಕಾಯಿಸ್ಕೊಂಬಿಟ್ಟು ಮತ್ತು ಝೂಝುಗೆ ಸ್ವಲ್ಪ ಹಾಲು ಹಾಕ್ಬೇಕಿತ್ತು. ಝೂಝು ಚಳಿ ಇರೋದ್ರಿಂದ ಝೂಝುಗೆ ಸ್ವಲ್ಪ ಹಾಲು ಬಿಸಿ ಮಾಡಿ ಹಾಕೋಣ, ತಣ್ಣಗಿದ್ರೆ ಪಾಪ ಚಳಿ ಅಲ್ವಾ, ಹೆಂಗೆ ಕುಡಿಯುತ್ತೆ ಅದು. ಹಂಗಾಗಿ ಝೂಝುಗೆ ಸ್ವಲ್ಪ ಹಾಲು ಬಿಸಿ ಮಾಡ್ತಿದ್ದೆ. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಬಿಸಿ ಮಾಡಿಕೊಡ್ಬೇಕಿತ್ತು ಹಾಲು. ನೋಡಿ, ಸ್ವಲ್ಪ ಬಟ್ಟೆ ತೊಳೆದಿದ್ದೆಲ್ಲ ತಂದು ಹಾಕಿದ್ದೆ, ಮಡಚಿಲ್ಲ ಇನ್ನೂ. ನನ್ನ ಮಗಳು ಅವಳು ಬೇಗನೆ ಎದ್ಬಿಟ್ಟಿದ್ಲು ಬೆಳಗ್ಗೆನೆ. ಝೂಝುಗೆ ಹಾಲು ಬಿಸಿ ಮಾಡಿಬಿಟ್ಟು ಝೂಝುಗೆ ಹಾಲಿಟ್ಟೆ, ಝೂಝು ಕುಡಿತಾ ಇದ್ದಾನೆ. ಹಾಗೆ ಮನೆಯವ್ರಿಗೂ ಹಾಲು ಕಾಯೋಕಿಟ್ಟಿದ್ದೆ. ಇವತ್ತು ಗಣರಾಜ್ಯೋತ್ಸವ. ನನ್ನ ಮಗಳಿಗೆ ಯಾಕೋ ಹೆದ್ರ್ಕೊಂಬಿಟ್ಟಿದ್ದಾಳೆ ರಾತ್ರಿ. ಹೆದ್ರ್ಕೊಂಬಿಟ್ಟು ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ ಪಾಪ. ರಾತ್ರಿ ಎಲ್ಲ ಮಮ್ಮಿ ನರಿ ಬರುತ್ತೆ ಹುಲಿ ಬರುತ್ತೆ ಅನ್ಕೊಂತಾನೆ ರಾತ್ರಿ ಸುಮಾರು ಹೊತ್ತು ನಿದ್ದೆನೇ ಮಾಡಲಿಲ್ಲ. ಇವಾಗ ಬೆಳಗ್ಗೆನೇ ಎದ್ದಿದ್ದಾಳೆ ಅವಳು 6 ಗಂಟೆಗೆ. ಸ್ನಾನ ಮಾಡಿಸ್ಬೇಕು ಅವಳಿಗೆ. ಸ್ನಾನ ಮಾಡಿಸಿ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು ಅವಳಿಗೆ. ಸಾವಿತ್ರಿಬಾಯಿ ಫುಲೆ ಅವ್ರದ್ದು ವೇಷಭೂಷಣ ಹಾಕಿ ಕಳಿಸ್ಬೇಕು. ಹೇಗೆ ಕಾಣ್ತಾಳೆ ನೋಡೋಣ.
ನಮ್ಮ ಮನೆಯವ್ರಿಗೂ ಕೂಡ ಹಾಲು ಕಾಸ್ದೆ. ತಡ್ರಿ ರೀ. ಚಿತ್ರಾನ್ನ ಮಾಡ್ಕೊಡೋಣ, ಬೇಗ ಆಗುತ್ತೆ ಅಂದ್ಕೊಂಡು ಅನ್ನ ಮಾಡೋಣ ಅಂತ ಇಟ್ಟೆ. ಅನ್ನ ಬೇಡ, ನಾನು ತಿನ್ನೋದಿಲ್ಲ ಅಂತ ಹಠ ಮಾಡಿದ್ಲು. ಹಂಗಾಗಿ ಮತ್ತೆ ಶಾವಿಗೆ ಉಪ್ಪಿಟ್ಟು ಮಾಡಿಕೊಡ್ತಾ ಇದ್ದೀನಿ. ಅವ್ರ ಅಪ್ಪ ಮಗಳಿಗೆ ಇಬ್ರಿಗೂ ಶಾವಿಗೆ ಉಪ್ಪಿಟ್ಟು ಮಾಡಿಕೊಡೋಣ ಅಂತ.
ಸಾವಿತ್ರಿಬಾಯಿ ಪುಲೆ ಅವರ ಡ್ರೆಸ್ ಹಾಕಿದ್ದಾಳೆ, ಯಾವ ರೀತಿ ಕಾಣ್ತಾಳೆ ಅಂತ ನನಗಂತೂ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ಮಕ್ಕಳು ಈ ಥರ ಎಲ್ಲ ಡ್ರೆಸ್ ಮಾಡ್ಕೊಂಡಾಗ ಏನೋ ಒಂಥರ ಪಾಸಿಟಿವ್ ವೈಬ್ರೇಷನ್ ಅಂತಾರಲ್ಲ, ಆ ಥರ ನನಗೇ ಎಷ್ಟು ಖುಷಿ ಆಗ್ತಿದೆ ಅಂದರೆ ತುಂಬ ಖುಷಿ ಆಗ್ತಾಯಿದೆ.
ಹಾಗೆ ಮತ್ತು ನಾವು ದೇವಸ್ಥಾನಕ್ಕೆ ಹೊರಟ್ವಿ ಕಾರಲ್ಲಿ. ನಾನು, ನಮ್ಮ ಮಾವ, ನಮ್ಮ ಅಕ್ಕ, ನಮ್ಮ ಅತ್ತೆ, ನಮ್ಮ ಮೈದುನ ಹೆಂಡ್ತಿ, ನಾವಿಷ್ಟು ಜನನೂ ಒಂದು ಕಾರಲ್ಲಿ ಹೊರಟ್ವಿ. ಇನ್ನೊಂದು ಕಾರಲ್ಲಿ ಇನ್ನು ನಮ್ಮ ದೊಡ್ಡಕ್ಕ, ನಮ್ಮ ಅಕ್ಕನ ಮಕ್ಕಳು ಅವರೆಲ್ಲ ಬರ್ತಾಯಿದ್ದಾರೆ. ನಮ್ಮ ಮನೆ ದೇವರು ಕಾಲಭೈರವೇಶ್ವರ. ಇದು ಹೊಳೆಹೊನ್ನೂರು ಹತ್ರ ಡಣ್ಣಾಪುರ ಅಂತ ಇದೆ, ಬೆಟ್ಟದ ಮೇಲಿರೋವಂಥ ದೇವರು. ನಾವು ಅವಾಗವಾಗ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಯಾವ ರೀತಿ ಕಾಣ್ತಾ ಇದೆ ನೋಡಿ ದೇವರು. ಏನೋ ಒಂಥರ ದೇವಸ್ಥಾನಕ್ಕೆ ಬಂದ್ರೇ ಖುಷಿ ಅಂತ ಹೇಳ್ಬೋದು, ಸಮಾಧಾನ ಮನಸ್ಸಿಗೆ. ಅದರಲ್ಲೂ ನಮ್ಮ ಫ್ಯಾಮಿಲಿಯವರೆಲ್ಲ ಒಟ್ಟಿಗೆ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಇವ್ರು ನಮ್ಮ ದೊಡ್ಡಕ್ಕ, ದೊಡ್ಡಕ್ಕನ ಮಗಳು, ಅವಳು ಪ್ರೆಗ್ನೆಂಟ್ ಇದ್ದಾಳೆ. ಹಾಗಾಗಿ ಅವಳು ದೇವಸ್ಥಾನಕ್ಕೆ ಬಂದಿದ್ಲು. ನಮ್ಮ ಫ್ಯಾಮಿಲಿಯವರೆಲ್ಲ ನಾವು ಬಂದಿದ್ವಿ. ಹಂಗಾಗಿ ಖುಷಿ ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಒಂಥರ ಎಲ್ಲರೂ ಜೊತೆಗೆ ಬಂದಿರೋದು. ಪೂಜೆ ಮಾಡಿಸಿ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೆಲ್ಲ ಕೂತಿದ್ವಿ, ತಿಂಡಿ ಮಾಡ್ಕೊಂಬಂದಿದ್ವಿ. ಎಲ್ಲರ ಮನೆಯಿಂದನೂ ಒಂದೊಂದು ಥರ ತಿಂಡಿ, ಪಲಾವ್ ಅಂತೆ, ಚಿತ್ರಾನ್ನ, ಪುಳಿಯೋಗರೆ, ಈ ಥರ ಎಲ್ಲ ಮಾಡ್ಕೊಂಬಂದಿದ್ರು. ಎಲ್ಲನೂ ಅಲ್ಲೇ ದೇವಸ್ಥಾನ ಹತ್ರನೇ ತುಂಬ ಚೆನ್ನಾಗಿದೆ, ಬೆಟ್ಟದ ಮೇಲೆ ಇರೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ಹಂಗಾಗಿ ಅಲ್ಲೇ ಎಲ್ಲರೂ ಕೂತು ತಿಂಡಿ ತಿಂತಾಯಿದ್ವಿ. ಇವ್ರು ಯಾರೋ ಬೇರೆ ಪಕ್ಕದವ್ರು ಇದ್ದರು, ಅವರು ಕೂಡ ತಿಂಡಿ ಮಾಡ್ಕೊಂಬಂದಿದ್ರು, ಅವರು ತಿಂತಾಯಿದ್ರು. ನಾವು ನಮ್ಮ ಫ್ಯಾಮಿಲಿಯವ್ರ ಜೊತೆ ನಾವು ಎಲ್ಲ ಕೂತು ತಿಂಡಿ ತಿಂತಾಯಿದ್ವಿ. ಇನ್ನೂ ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಅಂದರೆ ತುಂಬ ಜನ ಮಿಸ್ ಇದ್ದಾರೆ. ಎಲ್ಲ ಒಬ್ಬೊಬ್ಬರು ಒಂದೊಂದು ಕೆಲ್ಸಕ್ಕೆ ಹೋಗಿದ್ದಾರೆ, ಇನ್ನು ಸುಮಾರು ಜನ ಊರಿಗೆ ಹೋಗಿದ್ದಾರೆ. ಹಂಗಾಗಿ ಎಲ್ಲ ದೇವಸ್ಥಾನದಿಂದ ಬಂದು ಫುಲ್ ಟಯರ್ಡ್ ಆದಂಗೆ ಆಯಿತು. ನನ್ನ ಮಗಳು ಯಾಕೋ ಶೀತ ಆಗ್ಬಿಟ್ಟಿತ್ತು, ಸ್ಕೂಲಿಂದ ಬಂದಿದ್ಲು. ಹಂಗಾಗಿ ಅವಳಿಗೆ ಔಷಧಿ ಹಾಕ್ಬಿಟ್ಟು ನಾನು ಅವಳ ಜೊತೆ ಸ್ವಲ್ಪ ಮಲಗದೆ, ಫುಲ್ ನಿದ್ದೆನೇ ಹತ್ಬಿಟ್ಟಿತ್ತು. ಹಾಗಾಗಿ ಸಂಜೆ 6 ಗಂಟೆ ಆಗಿತ್ತು. ಎಲ್ಲ ಎದ್ಬಿಟ್ಟು ಆಮೇಲೆ ಕಸ ಎಲ್ಲ ಗುಡಿಸಿ ಮತ್ತು ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ನಾನು ಸಂಜೆ ಅಡುಗೆಗೆ ರೆಡಿ ಮಾಡ್ತೀನ ಅಂತ ಮಾಡ್ತಾಯಿದ್ದೆ. ಸಂಜೆ ಪೂಜೆ ಮಾಡಿದ್ವಿ. ಸಿಂಪಲ್ಲಾಗಿ, ಹೂವು ಇರಲಿಲ್ಲ ಅಷ್ಟೊಂದು, ಹಾಗಾಗಿ ಮನೇಲಿದ್ದು ಸ್ವಲ್ಪ ಹೂವಿಂದನೇ ಈ ಥರ ಪೂಜೆ ಮಾಡಿದ್ವಿ.
ಮತ್ತು ನೆಕ್ಸ್ಟ್ ಡೇ ವಿಡಿಯೋನೇ ಮಾಡಿದ್ದು ನಾನು. ನೆಕ್ಸ್ಟ್ ಡೇ ಸೋಮವಾರ ನಮ್ಮೂರಲ್ಲಿ ಜಾತ್ರೆ ಶುರುವಾಯಿತು. ಮತ್ತು ಜಾತ್ರೆ ಹಬ್ಬ, ವೀರಭದ್ರೇಶ್ವರ ಕೆಂಡಾಚರಣೆ, ಮತ್ತು ತೇರು ಬರುತ್ತೆ ಊರಲ್ಲೆಲ್ಲ, ಮನೆ ಹತ್ರ ಎಲ್ಲ. ಹಾಗಾಗಿ ಮತ್ತು ಬೆಳಗ್ಗೆನೇ ಎದ್ದು ನಾವೆಲ್ಲ ಕೆಲಸ ಶುರು ಮಾಡ್ಕೊಂಡ್ವಿ. ಮನೆ ಕೆಲಸ, ಮಾಮೂಲು ಕೆಲಸ ಎಲ್ಲ ಮುಗಿಸ್ಕೊಂಡು, ಸ್ವಲ್ಪ ಸ್ವಲ್ಪ ತಲೆನೋವು ಜಾಸ್ತಿ ಆಗ್ಬಿಟ್ಟಿತ್ತು, ಗ್ಯಾಸ್ಟ್ರಿಕ್ ಓವರಾಗಿ ಮಲಗಿಬಿಟ್ಟಿದ್ದೆ ಸ್ವಲ್ಪ ಮಧ್ಯಾಹ್ನ.
ಇದ್ದಿದ್ದು ಔಷಧಿನೇ
ತೊಗೊಂಬಿಟ್ಟು ನಾನು ಮಲ್ಕೊಂಬಿಟ್ಟಿದ್ದೆ. ಹಂಗಾಗಿ ಎದ್ದಿದ್ದೆ ನಾನು 3 ಗಂಟೆಗೆ. ಆಗ್ತಾನೇ ಇರಲಿಲ್ಲ, ಯಾಕೋ ತುಂಬಾ ಸುಸ್ತಾಗ್ತಿತ್ತು. ಮತ್ತು ಹೋಳ್ಗೆ ಎಲ್ಲ ಮಾಡೋಕ್ಕಾಗೋದೇ ಇಲ್ಲ ಈಗ ಅಂದ್ಕೊಂಡು ಸ್ವಲ್ಪ ಪಲ್ಯ ಮಾಡಿಬಿಟ್ಟು ಅನ್ನ ಸಾಂಬಾರು, ಹಾಗೆ ಸ್ವಲ್ಪ ಪಾಯಸ ಮಾಡಿದೆ ಅಷ್ಟೇ. ಹೆವಿಯಾಗಿ ಅಡುಗೆ ಮಾಡೋಕ್ಕಾಗಲಿಲ್ಲ. ಊರಲ್ಲಿರೋ ಸುತ್ತಮುತ್ತ ಊರಲ್ಲಿರೋ ದೇವರೆಲ್ಲ ಜಾತ್ರೆಗೆ ಬಂದು ಕೂರ್ತವೆ ದೇವಸ್ಥಾನದಲ್ಲಿ, ವೀರಭದ್ರೇಶ್ವರನ ದೇವಸ್ಥಾನದಲ್ಲಿ. ಹಾಗೆ ಅಂತರಘಟ್ಟಮ್ಮನೂ ಇರುತ್ತೆ. ಎಲ್ಲ ಸುಮಾರು ದೇವರು ಬಂದು ದೇವಸ್ಥಾನದಲ್ಲಿ ಇರುತ್ತೆ, ಕೂರಿಸ್ತಾರೆ ಜಾತ್ರೆ ಮುಗಿಯೋವರೆಗೂ. ನೋಡಿ, ರಾತ್ರಿ ಎಲ್ಲ ಹೆಣ್ಮಕ್ಳು ನಿದ್ದೆ ಮಾಡದೆ ರಂಗೋಲಿ ಹಾಕ್ತಾರೆ. ನಾನು ಕೂಡ ರಂಗೋಲಿ ಹಾಕಿದೆ. ನೋಡಿ, ನಾನು ಹಾಕಿರೋಂಥ ಸಿಂಪಲ್ ರಂಗೋಲಿ. ತುಂಬ ದೊಡ್ಡಕ್ಕೇನು ಹಾಕೋಕೆ ಹೋಗಲಿಲ್ಲ. ಸಿಂಪಲ್ಲಾಗಿ ಈ ಥರ ಒಂದು ರಂಗೋಲಿ ಹಾಕಿದೆ ಅಂಗಳದಲ್ಲಿ. ಅಂಗಳದಲ್ಲಿ ಬಾಗಿಲಲ್ಲಿ ಸಗಣಿ ಸಾರಿಸ್ಬಿಟ್ಟು ಎಲ್ಲ ಈ ಥರ ರಂಗೋಲಿ ಹಾಕಿದ್ವಿ. ರಾತ್ರಿ ಸುಮಾರು 1:30 2 ಗಂಟೆನೇ ಆಯಿತು ನಾವು ಮಲ್ಗೋಕೆ. ಎಲ್ಲ ತೊಳೆದು ಸಗಣಿ ಸಾರಿಸಿ ರಂಗೋಲಿ ಬಿಟ್ಟು ತುಂಬ ಟೈಮ್. ನೋಡಿ, ಈ ಥರ ಲೈನ್ ಎಲ್ಲ ಹಾಕಿದ್ದೀನಿ. 1:30 ಆಯಿತು ಮಲಗೋಕೆ ನಾನಂತೂ. ಇನ್ನೂ ಸುಮಾರು ಜನ ಮಲಗೇ ಇರಲಿಲ್ಲ. ತುಂಬ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ರಾತ್ರಿ ಎಲ್ಲ ಹಾಕ್ತಾಯಿದ್ರು. ರಾತ್ರಿ ತುಂಬ ಹೊತ್ತು ಹೆಣ್ಮಕ್ಳು ಯಾರೂ ಮಲಗೋದೇ ಇಲ್ಲ. ಜಾತ್ರೆ ಬಂದರೆ ಎಲ್ಲರೂ ಖುಷಿಯಾಗಿ ರಂಗೋಲಿ ಹಾಕ್ತಾ ಕೂತಿರ್ತಾರೆ. ನಾನು ಸ್ವಲ್ಪ ಬೇಗನೆ ಶುರು ಮಾಡಿದ್ದೆ ಹಾಕೋಕ್ಕೆ, ಹಂಗಾಗಿ ನಂದು ಬೇಗ ಮುಗೀತು. ಮುಗಿಸ್ಕೊಂಡತ್ಲ ಮಲಗಿಬಿಡೋಣ ಆ ಕಡೆ ಅಂತೇಳಿ ನಾನು ಬಂದು ಮಲಗಿಬಿಟ್ಟೆ. ಆಮೇಲೆ ನೋಡಿ, ಈ ಥರ ಸಿಂಪಲ್ಲಾಗಿ ಹಾಕಿರೋವಂಥ ರಂಗೋಲಿ ಹೇಗಿದೆ, ನಾನು ಹಾಕಿರೋ ರಂಗೋಲಿ ಕಮೆಂಟ್ ಮಾಡಿ. ರಾತ್ರಿ ಹಾಕಿರೋದು ಕತ್ತಲಲ್ಲಿ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ. ನಾನು ಬೆಳಗ್ಗೆ ಮತ್ತೆ ವೀಡಿಯೋ ಮಾಡಿ ಹಾಕ್ತೀನಿ, ನೋಡೋಣ ಯಾವ ರೀತಿ ಬಂದಿರುತ್ತೆ ಏನು ಅಂತ. ನೋಡಿ, ಸುಮಾರು ಜನ ಎಲ್ಲರೂ ರಾತ್ರಿ ಎಲ್ಲ ಮಲಗೇ ಇಲ್ಲ, ಎಲ್ಲ ರಾತ್ರಿ ಎಲ್ಲ ಅಂಗಳ ತೊಳೆದ್ಬಿಟ್ಟು ರಂಗೋಲಿ ಹಾಕ್ತಾಯಿದ್ದಾರೆ. ಹೆಣ್ಮಕ್ಳಿಗೆ ಅದೇ ಒಂದು ಖುಷಿ ಅಂತ ಹೇಳ್ಬೋದು. ಇದೊಂದು ಜಾತ್ರೆಗೆ ರಾತ್ರಿ ಎಲ್ಲ ನಿದ್ದೆ ಕಟ್ಬಿಟ್ಟು ರಂಗೋಲಿ ಹಾಕುವಂಥದ್ದು ಖುಷಿ ಅನಿಸುತ್ತೆ ಏನೋ ಒಂಥರ. ಹೆಣ್ಮಕ್ಳೆಲ್ಲರೂ ಜಾಗರಣೆ ಥರ ಮಾಡಿಕೊಂಡು ಹಾಕುವಂಥದ್ದು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ರಾತ್ರಿ.
ರಾತ್ರಿ ಚಳಿ ಏನು ನೋಡದೆ ಎಲ್ಲರೂ ಎಷ್ಟು ಖುಷಿಯಿಂದ ಮಾಡ್ತಿದ್ದಾರೆ ನೋಡಿ ಸ್ನೇಹಿತರೆ. ಇದಕ್ಕೆ ಹಬ್ಬ ಅಂತ ಹೇಳೋದು. ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ಮತ್ತೆ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. Thank you for.